Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಯೋಜಿಸಿ ಅಚ್ಚುಕಟ್ಟಾಗಿ ಎಲ್ಲ ನನ್ನ ಹಳೆಯ ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಅವರಿಗೆ ನನ್ನ ತುಂಬ ಹೃದಯದ ಅಭಿನಂದನೆಗಳು. ಎರಡನೇದಾಗಿ ನಮ್ಮ ಹನುಮಪ್ಪ ಹೇಳ್ತಾ ಇದ್ರು ಪ್ರಾಸ್ತಾವಿಕ ನುಡಿಗಳಲ್ಲಿ ಯಾವ ರೀತಿ ಸ್ಕೂಲ್ ಬೆಳ್ಕೊಂಡ್ ಬಂತು ಅಂತ. ಮೊದಲನೇದಾಗಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಈ ಒಂದು ಸಂಸ್ಥೆಯನ್ನ ಕಟ್ಟಿರ್ತಕ್ಕಂಥ ನಮ್ಮ ಶ್ರೀನಣ್ಣವರಾಗಿರ್ಬೋದು, ನಮ್ಮ ಮ್ಯಾನೇಜ್ಮೆಂಟ್ ಮಂಜಣ್ಣವರು ಇವರೆಲ್ಲ ಸೇರ್ಕೊಂಡು ಬಹಳಷ್ಟು ಕಷ್ಟಪಟ್ಟು ಸಂಸ್ಥೆಯನ್ನ ಕಟ್ಟಿದ್ರು. ಕಟ್ಟಿದಾದ ಮೇಲೆ ಜಾಗ ನೆನೆಸ್ಕೋಬೇಕಾಗಿರೋ ನಾನು ಈ ದಾನ ಎಲ್ಲರಿಗೂ ದಾನ ಕೊಟ್ಟಿರ್ತಕ್ಕಂಥ ಜಾಗ ಇದು. ಎಲ್ಲರೂ ದಾನ ಕೊಟ್ಟು ಸಂಸ್ಥೆ ಉದ್ಧಾರ ಆಗಲಿ ಅಂತ ಹೇಳ್ಬಿಟ್ಟು ಬಹಳಷ್ಟು ಶ್ರಮ ಕೊಟ್ಟಿದ್ದಾರೆ. ಅವರೆಲ್ಲರನ್ನ ನಾವು ನೆನೆಸ್ಕೊಂಡು ಅವರಿಗೆ ನಾವು ಮುಖ್ಯವಾಗಿ ಧನ್ಯವಾದಗಳನ್ನು ಹೇಳಬೇಕು. ಮತ್ತೆ ಈ ಒಂದು ಸಂಸ್ಥೆ ಅನೇಕ ಕಾರಣದಿಂದ ಬಹಳಷ್ಟು ಬಹಳಷ್ಟು ಸಮಸ್ಯೆಗಳು ಬಂತು.
ಲಾಂಗ್ రాదు. మైక్ ఇంత లాంగ్ రాదు.
ಆದ್ರೂ ಅದನ್ನೆಲ್ಲ ಎದುರಿಸ್ಕೊಂಡು ಈ ಒಂದು ಶಾಲೆಯನ್ನು ಉನ್ನತ ಮಟ್ಟಕ್ಕೆ ತರಬೇಕು ಅಂತಕ್ಕಂಥ ಒಂದು ಇದು ಹಗಲು ಇರುಳು ನಾವು ಕಷ್ಟಪಟ್ಟು ಈ ಶಾಲೆಯನ್ನ ಮಾಡಿದ್ದೀವಿ. ಸಹಕಾರ ಊರಿನವರು ಹೊರದೇವರವ್ರನ್ನ ನಾವು ಯಾವ ಥರ ನೆನೆಸ್ಕೊಂತೀವಿ. ಯಾಕಂತಂದ್ರೆ ಬೇರೆ ಶಾಲೆಗಳಲ್ಲಿ ಬೇರೆಯವ್ರನ್ನ ಎಲ್ಲ ನೋಡಿದ್ದೀನಿ, ಕಂಡಿದ್ದೀನಿ, ಇಷ್ಟು ಸಹಕಾರ ಕೊಟ್ಟಿರ್ತಕ್ಕಂಥದ್ದು ಯಾವ ಊರಲ್ಲೂ ಇಲ್ಲ. ಹಾಗಾಗಿ ಇಷ್ಟು ಸಹಕಾರ ಕೊಟ್ಟಿರ್ತಕ್ಕಂತಹ ಒಂದು ಊರು ಅಂತಂದ್ರೆ ನನ್ನ ಜೀವನ ಇರುವವರೆಗೂ ನೆನೆಸ್ಕೋಬೇಕು ನಾವು.
మైక్ ఎట్లా తిప్పాలి? డౌన్ తిప్పాలి.
ಬಹಳಷ್ಟು ವಿಷಯಗಳಲ್ಲಿ ಏನೇ ಆಗ್ಲಿ, ಯಾವ ರೀತಿಯ ನಾವು ಸಮಸ್ಯೆ ಬರಲಿ, ಯಾರೋ ಒಬ್ರು ಸರ್ ಇದ್ದೀವಿ ನಾವು ಅದನ್ನ ಸಾಲ್ವ್ ಮಾಡ್ತೀವಿ ಅಂತಕ್ಕಂಥ ಒಂದು ಇದಾಗ ಮುಂದೆ ಬಂದು ಎಲ್ಲಾ ರೀತಿಯಾಗಿರ್ತಕ್ಕಂಥ ಒಂದು ಸಮಸ್ಯೆಗಳಿಗೂ ಒಂದು ಪರಿಹಾರನ ಕಂಡುಕೊಂಡಿದ್ದಾರೆ. ಇವರು ಒಬ್ರು ಇಬ್ರು ಅಂತಲ್ಲ, ಇಲ್ಲಿ ಎಲ್ಲಾ ರೀತಿಯಾಗಿರ್ತಕ್ಕಂಥ ಎಲ್ಲರೂ ಸಹಕಾರ ಕೊಟ್ಟರು. ಮತ್ತೆ ಬರ್ತಾ ಬರ್ತಾ ಸ್ಟ್ರೆಂತ್ ಬಹಳಷ್ಟು ಕಮ್ಮಿ ಆಯ್ತು. ಅಂತ ಸಮಯದಲ್ಲಿ ಸುಮಾರು ಆರು ಏಳು ವರ್ಷಗಳ ಹಿಂದೆ ಸ್ಟ್ರೆಂತ್ ಸಾಕಾಗ್ತಾ ಇಲ್ಲ, ನಮಗೆ ಒಂದು ವ್ಯಾನ್ ಬೇಕು ಅಂತ ಕೇಳಿದಾಗ ಎಲ್ಲರೂ ಊರಿಂದ ಹಿಡಿದು ನಮ್ಮ ಮ್ಯಾನೇಜ್ಮೆಂಟ್ ಇಂದ ಹಿಡಿದು ಆ ಹೊಸಳ್ಳಿ ಸ್ವಾಮಿಗಳು ಅವರಿಂದ ಹಿಡಿದು ಬಹಳಷ್ಟು ಅವಾಗ ಶ್ರಮ ಪಟ್ಟಿದ್ದಂದ್ರೆ ನಮ್ಮ ಕೆ ಎಸ್ ನಾರಾಯಣವರು. ಅವ್ರು ಏನೇ ಮಾಡಲಿ ಒಂದು ವ್ಯಾನ್ ಬೇಕೇ ಬೇಕು ಅಂತ ನಮ್ಮ ಸೀನಣ್ಣವರು ಸ್ವಲ್ಪ ನಿಧಾನ ಮಾಡಿದ್ದಕ್ಕೆ ನಮ್ಮನ್ನ ಕರ್ಕೊಂಡು ಹೋದ್ರು, ಬೆಂಗಳೂರಿಗೆ ಹೋದ್ರು. ಅಲ್ಲೇ ಎಲ್ಲ ಸುಮಾರು ಒಂದು ಐದಾರು ವ್ಯಾನ್ಗಳನ್ನ ನೋಡ್ಸ್ಕೊಂಡು ಇದ್ ನೋಡಿ ಇದ್ ನೋಡಿ ಅಂತ ಇದ್ ಮಾಡಿದ್ರು. ಆದ್ರೂ ಅವ್ರಿಗೆ ಅದು ಒಪ್ಲಿಲ್ಲ. ಹಳೆ ತಗೊಂಡ್ರೆ ಮತ್ತೆ ಕಷ್ಟ ಪಡ್ತೀನಿ ಬೇಡ ಅಂತಂದ್ರು. ಹಾಗಾಗಿ ಹೊಸದನ್ನೇ ಹೊಸ ಒಂದು ವ್ಯಾನನ್ನ ಹದಿನೇಳು ಲಕ್ಷ ರೂಪಾಯಿ ಇರ್ತಕ್ಕಂಥ ಹೊಸ ವ್ಯಾನನ್ನ ತಂದು ಕೊಟ್ಟು ನಡೆಸಿ ಅಂತಂದ್ರು. ನಮ್ಮ ನಿನ್ನೆ ನಮ್ಮ ಡಿ ಡಿ ಸಾಹೇಬ್ ಬಂದಿದ್ರು ನನ್ನ ಇನ್ಸ್ಪೆಕ್ಷನ್ಗೆ. ಅವಾಗ ಇಂಥ ಒಂದು ಮ್ಯಾನೇಜ್ಮೆಂಟ್ ಹಿಂದೂ ತಂದಿರಲ್ಲಪ್ಪ, ಬಹಳಷ್ಟು ಸಹಕಾರ ಕೊಡ್ತಾ ಇದ್ದಾರೆ, ನೀವು ಇಲ್ಲಿರ್ತಕ್ಕಂಥ ಟೀಚರ್ಸ್ ಪುಣ್ಯವಂತರು ಅಂತಂದ್ರು. ಆ ರೀತಿಯಾಗಿ ಈ ಮ್ಯಾನೇಜ್ಮೆಂಟ್ ಇಂದಾಗ್ಲಿ ಊರಿನಿಂದಾಗ್ಲಿ ಬಹಳಷ್ಟು ಸಹಕಾರ ಪಡ್ಕೊಂಡು ಈ ಶಾಲೆ ನಿಲ್ಬೇಕಂದ್ರೆ, ಉದ್ಧಾರ ಆಗ್ಬೇಕು ಅಂತಂದ್ರೆ, ಇಷ್ಟು ಒಂದು ಲೆವೆಲ್ ಬರ್ಬೇಕು ಅಂತಂದ್ರೆ ಈ ಊರಿನ ಹಿರಿಯರು, ಈ ಊರಿನ ನಮ್ಮ ಹಳೆ ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳು ಅಂತ ಹೇಳುವಷ್ಟೆಲ್ಲ ಬಿಡಿ, ಏನೇ ಕಾರ್ಯಕ್ರಮ ಆದ್ರೂ ಹಳೆ ವಿದ್ಯಾರ್ಥಿಗಳು ಬಂದು ನನ್ನ ಬೆನ್ನಿಗೆ ನಿಂತ್ಕೊಂಡು ಒಂದು ಎಲ್ಲಾ ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ. ಅವರಿಗೆ ಚಿರಋಣಿಯಾಗಿರ್ಬೇಕು ನಾವು. ಇನ್ನೊಂದು ಮುಖ್ಯವಾಗಿ ಈ ಒಂದು ಸಂಸ್ಥೆ ಇಷ್ಟೆಲ್ಲ ಬೆಳೆಸಿ ಇಷ್ಟೆಲ್ಲ ಕಷ್ಟಪಟ್ಟಿರ್ತಕ್ಕಂಥ ನಮ್ಮ ಎಲ್ಲ ಮ್ಯಾನೇಜ್ಮೆಂಟ್ ಎಲ್ಲ ಸದಸ್ಯರಿಗೂ ಮತ್ತೆ ನಮ್ಮ ಅಧ್ಯಕ್ಷರಿಗೂ, ನಮ್ಮ ಮುನಿಯಣ್ಣವರನ್ನ ಯಾವಾಗ ನಾವು ನೆನೆಸ್ಕೊತಾ ಇದ್ರು ನಮ್ಮ ಅಧ್ಯಕ್ಷರು. ಅವರು ಒಂದು ಕಾಲದಲ್ಲಿ ಸ್ವಲ್ಪ ಸಮಸ್ಯೆ ಆಗಿತ್ತು ಅಂತ ಕಾಲದಲ್ಲಿ ನಾನು ಇದ್ದೀನಿ, ದಿನ ಬನ್ನಿ ನಡೆಸು ಅಂತ ಹೇಳ್ಬಿಟ್ಟು ಹೇಳ್ತಕ್ಕಂಥ ನಮ್ಮ ಮುನಿಯಣ್ಣವರು. ಹಾಗಾಗಿ ಅವ್ರು ಯಾವತ್ತನ್ನಾಗ್ಲಿ ಆಯಪ್ಪ ನಡೆಸ್ಕೊಳ್ಳೋರು. ಅವರು ಕೆಲಸಮೇ ಅವರಿದ್ದಾರೆ, ಅವ್ರನ್ನ ನೀವು ನೋಡ್ಕೋಬೇಕು ಚೆನ್ನಾಗಿ. ಅವ್ರು ಯಾವೊಂದಿದ್ರು ನಮ್ಮನ್ನು ಬಿಟ್ಟಿಲ್ಲ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ರು. ಅದೇ ರೀತಿಯಾಗಿ ನಮ್ಮ ಎಲ್ಲರ ಹೆಸರು ಬೇಡ, ನಮ್ಮ ಶಂಕರನಾಗಿರ್ಬೋದು ನಮ್ಮ ಶಂಕರನಾಗಿರ್ಬೋದು ಮತ್ತೆ ಆ ಉಮಾಶಂಕರನು ಕೆಲವಲ್ಲಿ ನಮ್ಗೆಲ್ಲನೂ ಹೆಲ್ಪ್ ಮಾಡಿದ್ದಾರೆ. ಆದ್ರೂ ಬರ್ಬೇಕಾಗಿತ್ತು, ಆದ್ರೂ ಬಂದಿಲ್ಲ. ಹಾಗಾಗಿ ಊರಿನ ಎಲ್ಲರೂ ಸಹ ಸಹಕಾರ ಕೊಟ್ಟು ಈ ಶಾಲೆ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ. ಅವರನ್ನ ವೆಂಕಟೇಶಣ್ಣವರು ಈ ಜಮೀನು ಮಾಡುವಾಗ ಅವರೇ ಎಲ್ಲ ಕಾರಣ. ನಮ್ಮ ಕೆ ಎಸ್ ಅವರ ಅಣ್ಣ ಅದು ಕೆಲವೆಲ್ಲ ಸಮಸ್ಯೆಗಳು ಮಾಡಿ ಇಟ್ಟಿದ್ರು, ಪಾಪ ಅವ್ರಿಗೆ ಅರ್ಥ ಆಗಿಲ್ಲ ಅವಾಗ. ಇವಾಗ ಸ್ವಲ್ಪ ತೊಂದರೆ ಆಗಿದೆ. ಆ ನಂಬರ್ಗಳನ್ನ ಬೇರೆ ಮಾಡಿಬಿಟ್ಟು ಏನೋ ಆಗೋಗ್ಲಿ, ಸಂಸ್ಥೆ ಆಗ್ಬೇಕು ಅಂತ ಉದ್ದೇಶದಿಂದ ಅವನ್ನೆಲ್ಲ ಮಾಡಿ ವೆಂಕಟೇಶನವರು, ಆ ಕೆ ಎಸ್ ಅವರು, ಮತ್ತೆ ನಮ್ಮ ಮುನಿಯಣ್ಣವರು ಎಲ್ಲ ಮೆಂಬರ್ಸ್ ಅನ್ನು ಸೇರ್ಕೊಂಡು ಈ ಊರಿನ ಒಂದು ಎಲ್ಲ ಸಹಕಾರದಿಂದ ಎಲ್ಲ ಮಾಡಿಕೊಂಡಿದ್ದಾರೆ. ಅವರೆಲ್ಲರಿಗೂ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಅವ್ರು ಏಳೆಂಟು ಏಳೆಂಟು ನಂಬರ್ಸ್ ಇದೆ ಇಲ್ಲಿ. ಎಲ್ಲರೂ ಒಂದು ಇಪ್ಪತ್ತು ಗುಂಟೆ, ಸಾರಿ ಹತ್ತು ಗುಂಟೆ, ಹದಿನೈದು ಗುಂಟೆ, ಇಪ್ಪತ್ತು ಗುಂಟೆ, ಎರಡು ಗುಂಟೆ ಈ ರೀತಿಯಾಗಿ ದೇವಸ್ಥಾನದಿಂದ ಹಿಡಿದು ಇಲ್ಲಿವರೆಗೂ ಎಲ್ಲರೂ ದಾನ ಕೊಟ್ಟಿರ್ತಕ್ಕಂಥ ಒಂದು ಜಮೀನು ಇದು. ಅವನ್ನೆಲ್ಲರೂ ನಾವು ನೆನೆಸ್ಕೋಬೇಕು. ಆ ಇರುವಾಗ ನಮ್ಮ ಮೇಲೆ ಯಾವಾಗಲೂ ಜಗಳ, ನಮ್ಮ ಬೇಟೆಗೌಡರು ಅವ್ರ ಹೆಸರು ಹಾಕಿಲ್ಲ ಅಂತ ಅದು ಪೆಂಡಿಂಗ್ ಆಗೋಯ್ತು, ಅದು ತಿಳಿಸ್ಬೇಕು. ಯಾಕಂದ್ರೆ ಅವ್ರು ಯಾರೋ ದಾನ ಕೊಟ್ಟಿದ್ರೆ ಹೆಸರು ಹಾಕಿ ಅಂತ ಹೇಳಿದ್ರು. ಅದನ್ನ ನಾಣಪ್ಪನು ಗಲಾಟೆ ಮಾಡ್ತಾ ಇದ್ರು, ಕೆ ಎಸ್ ನಾಣಪ್ಪನು ಹೆಸರು ಹಾಕಿ ಅಂತ. ನಾವು ಏನೋ ಒಂದು ಬಿಲ್ಡಿಂಗ್ ಆಗಲಿ, ಆ ಬಿಲ್ಡಿಂಗ್ ಅಲ್ಲಿ ನಾವು ಕಿತ್ಸ್ಬಿಟ್ಟು ಹಾಕ್ಸ್ಬಿಡ್ತೀವಿ ಅಂತ ಹೇಳಿದ್ದೆ. ಆ ಅದೊಂದು ಮಾತು ನಮ್ದು ಕಿತ್ತೋಗಿದೆ. ಅದ ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ವೆಂಕಟರಮಣ ಇವರೆಲ್ಲ ಇದ್ದಾರೆ, ಇವರೆಲ್ಲರೂ ಸೇರ್ಕೊಂಡು ಅದೇನೇನು ನಮ್ಮ ಪೆಂಡಿಂಗ್ ಇದೆ ಅವೆಲ್ಲ ನಡೆಸ್ಕೊಡ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಆಮೇಲೆ ಮತ್ತೆ ಇನ್ನೊಂದು ಹೇಳ್ಬೇಕು ಅಂತಂದ್ರೆ ನಮ್ಮ ಶಿಕ್ಷಕರು ನನಗೆ ಬಹಳಷ್ಟು ಸಹಕಾರ ಕೊಟ್ಟಿದ್ದಾರೆ. ಸಹಕಾರ ಕೊಟ್ಟು ಈ ಒಂದು ಶಾಲೆ ಉನ್ನತ ಮಟ್ಟಕ್ಕೆ ಹೋಗ್ಬೇಕು ಅಂತಂದ್ರೆ ಎಲ್ಲರ ಸಹಕಾರನೂ ಇದೆ. ಈ ನಮ್ಮ ಹಳೆ ವಿದ್ಯಾರ್ಥಿಗಳು, ನಮ್ಮ ಮತ್ತೆ ಮ್ಯಾನೇಜ್ಮೆಂಟ್ ಅವರು ಮತ್ತೆ ಊರಿನವರು ಇಷ್ಟು ಸಹಕಾರದಿಂದ ಈ ಶಾಲೆಯನ್ನು ಒಂದು ಮಟ್ಟಕ್ಕೆ ತಗೊಳ್ಳೋದಕ್ಕೆ ಅನುಕೂಲ ಆಯಿತು ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಈ ಶಾಲೆ ಉನ್ನತ ಮಟ್ಟದಲ್ಲಿ ಹೋಗ್ಬೇಕು, ಅದಕ್ಕೆ ನಿಮ್ಮ ಎಲ್ಲರ ಸಹಕಾರನೂ ಬೇಕು. ಅದೇ ರೀತಿ ನಮ್ಮ ಶಿಕ್ಷಕರು ಸಹ ಅಷ್ಟೇನೆ, ಅವರು ಈ ಮಕ್ಕಳನ್ನ, ಯಾಕಂದ್ರೆ ಈಗ ಸುದಿಯನ್ನ ಬಿಟ್ಟರೆ ಮತ್ತೆ ಟೀಚರ್ ಯಾರು ಇಲ್ಲ.
ಹೊಸದಾಗಿ ಬಂದಿರ್ತಕ್ಕಂಥವ್ರು ನಿಮ್ಮ ನಮ್ಮ ಹಳೆ ವಿದ್ಯಾರ್ಥಿಗಳಲ್ಲಿ ಅಷ್ಟೊಂದು ಒಡಂಬಡಿಕೆ ಇಲ್ಲ. ಅವರು ಸ್ವಲ್ಪ ಮಾಡಿಕೊಂಡು ಈ ಒಂದು ಶಾಲೆಯನ್ನ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಲಿ ಅಂತ ಅನ್ವಯಿಸಿ ಮಾತನ್ನ ಹೇಳ್ಕೊಂತ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.